Rajanna, dubai Rajanna, ರಾಜಣ್ಣವ್ರೇ, dubai ರಾಜಣ್ಣವ್ರೇ, ಒಳಗಡೆ ಕೂತ್ಕೊಂಡು ಏನು ಗೆಣಸ್ಕತ್ತಿದ್ದೀರೇನ್ರಿ? ಹಾಂ, ಏನು ಬೀನ್ಸ್ ಬೀಜ ಏನಾದ್ರು ಸುಲಿತಾ ಇದ್ದೀರಾ? ಹಾಂ, ಬರ್ರಿ ಹೊರಕ್ಕೆ ನೀವು. ಅವಾಗಿಂದ ಕೂಗ್ಕೊಳ್ತಿದ್ದೀನಿ, ಕಿರ್ಚಾಡ್ತಿದ್ದೀನಿ, ಒಳಗಡೆ ಕೂತ್ಕೊಂಡೇನು ಏನು ಮಾಡ್ತಿದ್ದೀರಾ? ಬರ್ರಿ ನೀವು ಹೊರಗಡೆ. ಏನು ಕರಿಯಪ್ಪಣ್ಣ, ಏನು ಬೆಳಗಿಲ್ಲ ನಮ್ಮ ಯಜಮಾನ್ರನ್ನ ಹುಡಿಕೊಂಡು ಬಂದಿದ್ದೀರಾ? ಓಹೋ, ಏನು ಮುನಿಯಮ್ಮನವರು, ನಿಮ್ಮ ಯಜಮಾನ್ರು ಕರೆದ್ರೆ ನೀವು ಬರ್ತಾ ಇದ್ದೀರಾ? ನಿಮ್ಮ ಯಜಮಾನ್ರು ಇನ್ನೂ ಎದ್ದಿಲ್ವೇ? ಹಾಂ, ಆಲೆ ಗಂಟೆ 8 ಆಗ್ತಾ ಬಂತು, ಇನ್ನೂ ಮಲ್ಕೊಂಡಿದ್ದಾನ dubai ರಾಜಣ್ಣವರು? ಹ್ಞೂ ಕಾರಣ, ಅವರು ಇನ್ನೂ ಎದ್ದಿಲ್ಲ. ನಿನ್ನೆ ಭಾನುವಾರ ಅಂತ ಹೇಳ್ಬಿಟ್ಟು ಎಲ್ಲ ಹೊರಗಡೆ ಹೋಗಿದ್ವಿ. ಭದ್ರಾವತಿ ಟೌನ್ಗೆ ಹೋಗಿ ಪದ್ಮನಿಲಯ ಹೋಟ್ಲಲ್ಲಿ ಮಸಾಲೆ ದೋಸೆ, ಇನ್ನು ಏನೇನೋ ತಿಂದು ಊರೆಲ್ಲ ಸುತ್ತಾಡ್ಕೊಂಡು ಬಂದಿದ್ವಾ. ಬರೋದು 7:30 8 ಗಂಟೆ ಆಗಿತ್ತು. ಬಂದವರೆ ಇಲ್ಲೂ ಅಡುಗೆನೂ ಮಾಡ್ಕೊಳ್ಳಿಲ್ಲ. ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಬಂದ ತಕ್ಷಣ ಮಲಗ್ಬಿಟ್ವಿ. ಅದಕ್ಕೆ ಇನ್ನೂ ಎದ್ದೇ ಇಲ್ಲ. ನಾನು ಬೆಳಗ್ಗೆಲ್ಲ ಎದ್ದು ಎಲ್ಲ ಕೆಲಸ ಮಾಡಿ ರಂಗೋಲಿ ಹಾಕಿ ಎಲ್ಲ ಕೆಲಸ ಮಾಡ್ಕೊಂತಿದ್ದೆ. ಯಾರೋ ಕೂಗಾಡ್ದಂಗತ್ತಲ್ಲ ಮನೆ ಮುಂದೆ, ಅದಕ್ಕೆ ಏನು ಅಂತ ನೋಡೋಣ ಅಂತ ಬಂದೆ. ಓಹೋ, ವಿಹಾರ, ವಾಯು ವಿಹಾರ ಹಂಗಿರೆ ನಿನ್ನೆ ಫುಲ್ಲು ಜಾಲಿ ಜಾಲಿ.
ಯಾರು? ಏಯ್ ಮುನ್ಗಿ, ಯಾರ ಜೊತೆ ನೀ ಮಾತಾಡ್ತಿದೀಯಾ? ಹಾಂ, ಬರೇ ಅವಳಿಗೆ.
ಏ ಬಾಯಿಲಿ, ನಿನ್ನ ನೋಡಿಕೊಂಡು ಬೆಳಗ್ಗೆ kariyappa ಬಂದೈತೆ, ಬಾ ಅವ್ರನ್ನ ಮಾತಾಡ್ಸು. ನೀನ್ ಬೇರೆ ಮಲಗಿದ್ಯಾ, ಅವ್ರು ಬೇರೆ ಅವಾಗಿಂದ ಕಾಯ್ಕೊಂಡು ಕೂಗ್ತಾವ್ರೆ, Rajanna Rajanna ಅಂತ. ನೀನ್ ನೋಡಿದ್ರೆ ಮಲ್ಕೊಂಡಿಯ ಇನ್ನ. ಬಾಯ್ಲಿ, ಎದ್ ಬಾಯ್ಲಿ, ಅವ್ನ್ ಮಾತಾಡ್ಸು.
ಓಹೋ ಕರಿಯಪ್ಪಣ್ಣ, ಇದೇನಿದು? ಹಾಂ, ಬೆಳಗ್ಗೆ ಬಂದ್ಬಿಟ್ಟಿರ ಮನೆ ಹತ್ರ? ಬರ್ರಿ ಕುತ್ಕೊಳ್ರಿ.
ರಾಜಣ್ಣವರು ಸುಖಪುರುಷರು ನೀವು. ಗಂಟೆ 8 ಆದ್ರೂ ಇನ್ನೂ ಎದ್ದಾಡದಿಲ್ವಲ್ಲ ನೀವು? ಇವತ್ತು ಸೋಮವಾರ, ಎದ್ದು ಕೆಲಸ ಕೆಲಸ ಮಾಡ್ಕೊಂಡು ತೋಟದ ಕೆಲಸನೋ ಗದ್ದೆ ಕೆಲಸನೋ ಏನೋ ಮಾಡೋದು ಬಿಟ್ಟು ಇನ್ನು ಮಲಗಿದ್ದೀರಲ್ಲ ನೀವು. ನಿಮ್ಮದೇ ಚಾನ್ಸು.
ಅಯ್ಯ ಬರ್ರಿ ನೀವು, ಕುತ್ಕೊಂಡು ಮಾತಾಡೋಣ ಬರ್ರಿ ಇಲ್ಲಿ. ನೀನೇ ನಿಂತ್ಕೊಂಡು ನೋಡ್ತಿದ್ಯಾ? ಕೆಲಸ ನೋಡೋಗು. ನೀವು ಬರ್ರಿ, ನೀವು ಬರ್ರಿ, ಕುತ್ಕೊಳ್ರಿ. ಹೇಳ್ರಿ, ಏನು ಸಮಾಚಾರ? ಹಾಂ, ಬೆಳಗ್ಗೆ ಹುಡಿಕೊಂಡು ಸೀದಾ ಮನೆ ಬಾಗಿಲಿಗೆ ಬಂದಿದ್ದೀರಾ? ಏನಾರ ದೊಡ್ಡ ಸಮಾಚಾರನೇ ಇರಬೇಕು. ಹಾಂ, ಅಲ್ಲಿ ಹೋಟ್ಲು ಗಿಟ್ಲಕ್ಕೆ ಕುತ್ಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಮನೆ ಮುಂದಕ್ಕೆ ಬಂದಿರೋದು ನನಗೆ ಭಾಳ ಸಂತೋಷ ಆಯಿತು. ಏನಂತ ವಿಚಾರ ಹೇಳ್ರಿ.
ಅಂಥದ್ದೇನಿಲ್ಲ ಸಮಾಚಾರ. ಬಂದು ಭಾಳ ದಿವಸ ಆಯ್ತತ್ಲಾಗೆ, ನಿಮ್ಮನ್ನು ಸರಿಯಾಗಿ ವಿಚಾರಿಸ್ಕೊಳ್ಳಿಲ್ಲ, ನಾನು ಗಮನಿಸ್ಕೊಳ್ಳಿಲ್ಲ. ಹಂಗಾಗಿ ಇವತ್ತು ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಈಗ ನೋಡ್ರಿ, ಇದು ವರ್ಷದ ಕೊನೆ, ಡಿಸೆಂಬರು 1ನೇ ತಾರೀಕು ಇವತ್ತು. 1ನೇ ತಾರೀಕು. ಇನ್ನೇನು ಇನ್ನೊಂದು 29 ದಿವಸ ಬಿಟ್ಬಿಟ್ರೆ ಹೊಸ ವರ್ಷ ಬಂದುಬಿಡುತ್ತೆ. ಹಂಗಾಗಿ ಈ ವರ್ಷ ಹೊಸ ವರ್ಷನ ಭಾಳ ಗ್ರ್ಯಾಂಡಾಗಿ ಆಚರಣೆ ಮಾಡಬೇಕು ನಮಗೆ. ಇವಾಗ ಎಲ್ಲರೂ ಮಾಡ್ತಾರಲ್ಲ, ಡಿಸೆಂಬರ್ ಎಂಡಲ್ಲಿ ರಾತ್ರಿ ಹೊತ್ತು ಕೇಕ್ ಕಟ್ ಮಾಡ್ಬಿಟ್ಟು ಪಟಾಕಿ ಹೊಡೆದ್ಬಿಟ್ಟು ಎಲ್ಲರಿಗೂ Happy newyear, ಹೊಸ ವರ್ಷದ ಶುಭಾಶಯಗಳು ಅಂತ ಆಚರಣೆ ಮಾಡ್ತಾರಲ್ಲ, ಹಂಗೆ ಮಾಡೋದು ಬೇಡ.
ಓಹೋ ಹೋ ಹೋ ಹೋ, ನೀವು ಹೊಸ ವರ್ಷ ಆಚರಣೆ ಮಾಡೋದು ವಿಚಾರವಾಗಿ ನೀವು ನನ್ನ ನೋಡಕ್ಕೆ ಬಂದಿದ್ದೀರಾ? ಕರಿಯಪ್ಪಣ್ಣ, ಇಲ್ಲಿ ಬೇಡ ಕಣಣ್ಣ, ಇಲ್ಲಿ ಬೇಡವೇ ಬೇಡ, ಇಲ್ಲಿ ಎಲ್ಲರಿಗೂ ಸ್ಪ್ರೆಡ್ ಆಗ್ಬಿಡುತ್ತೆ. ಒಂದು ಹೆಣ್ಣು ಮಗಳ ಕಿವಿಗೆ ಬಿತ್ತು ಅಂತಂದರೆ ಒಂದು ಗಂಟೆಯಲ್ಲಿ ಅದು 100 ಜನ ಹೆಣ್ಮಕ್ಳಿಗೆ ವಿಚಾರ ಹಬ್ಬಿರುತ್ತೆ. ಹಾಗಾಗಿ ಇಲ್ಲಿ ಏನೂ ಮಾತಾಡೋದು ಬೇಡ. ನಡಿ, ಉಮೇಶ್ ಹೋಟ್ಲು ತಗೊಂಡು ಮಾತಾಡೋಣ ನಡಿ, ಅಲ್ಲೇ ಸರಿ ಇದಕ್ಕೆಲ್ಲ.
ಅದು ಕರೆಕ್ಟ್, ಒಳ್ಳೆ ಜಾಗ ಅದು. ನಮ್ಮ ಜೊತೆಗೆ ಅಲ್ಲಿ ಉಮೇಶನು ಸಿಕ್ಬಿಡ್ತಾನೆ, ಪಟ್ರಿನೂ ಬರ್ತಾನೆ, ಇನ್ನು ಸುರೇಶನು ಬರ್ತಾನೆ, ಪರಮೇಶ್ ಅಣ್ಣನೂ ಬರುತ್ತೆ. ಬರ್ರಿ ಅಲ್ಲಿಗೆ ಹೋಗೋಣ Rajanna ಬರ್ರಿ ಹೋಗೋಣ.
ಏ ಅಮ್ಮ, ನಾ ಹಿಂಗೆ ಕರಿಯಪ್ಪಣ್ಣವ್ರ ಜೊತೆ ಅಡ್ಡಾಡ್ಕೊಂಡು ಬರ್ತೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡಿರು, ಬಿಸಿ ಬಿಸಿ ಫಲ ಮಾಡಿರು, ಬರ್ತೀನಿ, ಇನ್ನೊಂದು ಗಂಟೆ ಬಿಟ್ಕೊಂಡು ಬರ್ತೀನಿ. ನಡೀರಿ ನಡೀರಿ ಹೋಗೋಣ.
ಓಹೋ, ಏನು ಕರಿಯಪ್ಪಣ್ಣವರು ಮತ್ತೆ dubai ರಾಜಣ್ಣವರು ಬಂದ್ಬಿಟ್ಟಿದ್ರಿ ಇಲ್ಲಿ. ಭಾಳ ಖುಷಿ ಆಯ್ತು. ನೀವಿಬ್ರು ಬಂದು ಕುತ್ಕೊಂಡಿದ್ದು ಈ ಉಮೇಶಪ್ಪನ ಹೋಟ್ಲಿಗೆ ಭಾಳ ಕಳೆ ಬಂದಂಗೆ ಆಯ್ತು ಅತ್ಲಾಗೆ. ಈ ಕುಚಲನ್ ಮನೆ ಕೃಷ್ಣ ಬಂದಂಗೆ ಆಯ್ತು ಇವಾಗ. ಹಾ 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 ಹಾ, ಹೊಗಳಿ ಸೋಪ್ ಸೋಪ್ ಹಾಕ್ತಾರೆ. ಹೊಗಳಿ ಒಂದ ಶೂಲ ಕೆರ್ಸೋದ್ರಲ್ಲಿ ನಮ್ಮ ಪರಮೇಶ್ ಅಣ್ಣ ಇದಾರಲ್ಲ, ನಂಬರ್ 1 ಅವರು.
ಏ ಸುಮ್ಮನೆ ಏನೋ ತಮಾಷೆಗಂದ್ರಪ್ಪ, ಅದಕ್ಕೆಲ್ಲ ನೀವು ಹಿಂಗೆ ಮಾತಾಡಿದ್ರೆ. ಪರಮೇಶಣ್ಣ ಕೊಟ್ರಿ, ನಾವೆಲ್ಲ ಸೇರ್ಕೊಂಡಿರೋದು ಈ ಉದ್ದೇಶ ನೋಡಪ್ಪ. ಏನಪ್ಪ ಅಂತಿದ್ದೀಯೇ? ಇನ್ನೇನು ಇನ್ನೊಂದು ತಿಂಗಳು ಅಲ್ಲ, ಇನ್ನೊಂದು 29 ದಿವಸ ಐತೆ, ಹೊಸ ವರ್ಷ ಬಂತು. ನಮಗೆಲ್ಲ ಯುಗಾದಿ ಹಬ್ಬನೇ ಹೊಸ ವರ್ಷ. ಆದರೆ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಡಿಸೆಂಬರ್ 29, ಜನವರಿ 1 ಹೊಸ ವರ್ಷ. ತಿಂಗಳು ಕೊನೆಯಲ್ಲಿ ಎಲ್ಲರೂ ಎಂಜಾಯ್ ಮಾಡಬೇಕು ಅತ್ಲಾಗೆ. ಹೊರಗಡೆ ಎಲ್ಲ ಹೋಗೋದು ಬೇಡ, ಊರಲ್ಲೇ ಇದ್ಕೊಂಡು ಹೊಸ ವರ್ಷ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಕರಿಯಪ್ಪಣ್ಣವ್ರ ತೀರ್ಮಾನ. ಹಂಗಾಗಿ ನಾನು ಜೊತೆಗೆ ನಮ್ಮ ಕರಿಯಪ್ಪಣ್ಣ ನೀವು ಎಲ್ಲ ಒಟ್ಟುಗೂಡ್ಕೊಂಡು ಊರಲ್ಲೇ ಫೈರ್ ಕ್ಯಾಂಪೆಲ್ಲ ಮಾಡ್ಕೊಂಡು ಏನೇನು ಬೇಕೋ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡೋದೇ ಈ ವರ್ಷದ ಹೊಸ ವರ್ಷನ ಕಳೀಬೇಕು ಅಂತ ಹೇಳ್ಬಿಟ್ಟು ಕರಿಯಪ್ಪಣ್ಣ ಅಂದ್ಕೊಂಡಿದ್ದಾರೆ. ಅದಕ್ಕೆಲ್ಲ ನೀವೆಲ್ಲ ಕೈ ಜೋಡಿಸ್ಬೇಕು.
ಅಣ್ಣ ಇದನ್ನ ಎಷ್ಟು ಬೇಗ ಮಾತಾಡ್ತಿದ್ರೆ? 15 ತಾರೀಕು ನನಗೆ ನಾನೇ ಹೇಳೋಣ ಅಂದಿದ್ದೆ, ನೀವು ಇನ್ನೂ ಒಂದು ತಿಂಗಳು ಮುಂಚಿತವಾಗಿ ಪ್ಲಾನ್ ಮಾಡಿರೋದು ಭಾಳ ಒಳ್ಳೇದಾಯ್ತು ಅತ್ಲಾಗೆ. ದುಡ್ಡು ಕಾಸು ಹಂಚ್ಕೊಳಕ್ಕೆ ಅನುಕೂಲ ಆಗುತ್ತೆ. ಕರಿಯಪ್ಪಣ್ಣ ಹೇಳಿರೋದು ಕರೆಕ್ಟ್ ಐತೆ. Rajanna ಅವ್ರೇ ಆಯ್ತು ಕಣ್ರಿ, ನಾನು ಬರ್ತೀನಿ. ನಾನು ನಮ್ಮ ಕೊಟ್ಟೆ ಬರ್ದಂಗಿರ್ತಾನೆ. ನಮ್ಮ ಸೂರ್ಯನು ಬರ್ತಾನೆ, ಸುರೇಶ ಇದ್ದಾನಲ್ಲ ಅವನು ಬರ್ತಾನೆ. ಇದು ಇದು ಬೇಕಾಗಿರೋದು ನನಗೆ. ಎಲ್ಲರೂ ಸೇರ್ಕೊಂಡು ಈ ಸರಿ ಹೊಸ ವರ್ಷನ ಗ್ರ್ಯಾಂಡಾಗಿ ಆಚರಣೆ ಮಾಡ್ಬಿಡೋಣ.
ಚಿಕನ್ನು, ಮಟನ್ನು, ಮೊಟ್ಟೆ, ಮೀನು ಎಲ್ಲ ತಂದುಬಿಟ್ಟು ಅತ್ಲಾಗೆ ರೋಸ್ಟು, ಸಾಂಬಾರು, ಗೀ ರೈಸು, ಬಿರಿಯಾನಿ ಎಲ್ಲ ಮಾಡ್ಬಿಡೋಣ. ಈ ಕೇಕ್ ಎಲ್ಲ ಜಾಸ್ತಿ ತರೋದು ಬೇಡ, ಒಂದು ಅರ್ಧ ಕೆಜಿ ಕೇಕ್ ತಂದುಬಿಡೋಣ. ಬರೀ ಕೇಕೆ ತಿಂದುಬಿಟ್ರೆ ಇವನ್ನೆಲ್ಲ ತಿನ್ನೋಕ್ಕಾಗಲ್ಲ. ಆಮೇಲೆ ನೋಡಪ್ಪ, ಹೊಸ ವರ್ಷ ದಿವಸ ನಾವಂತೂ ಎಣ್ಣೆ ಕೊಡ್ಸೋಕ್ಕಾಗಲ್ಲ, ಎಣ್ಣೆ ಮಾತ್ರ ಅವ್ರವ್ರದ್ದು. ಊಟಕ್ಕೆ ಎಲ್ಲರೂ ಶೇರ್ ಹಾಕೊಂಬಿಡೋಣ. ಏನೊಂದು 500-500 ರೂಪಾಯಿ ಬರುತ್ತೆ ಅಷ್ಟೇ. ಒಂದು 2000 ಹಾಕೊಂಬಿಟ್ಟು ಸೂರ್ಯನ ಸರ್ 2500 ಆಗುತ್ತೆ. ನಮ್ಮ ಕೆಂಚಪ್ಪಣ್ಣವರು ಬರ್ತಾರೆ, ಅವರು ಎರಡು ಒಂದು 3,500 4,000 ಆಗುತ್ತೆ. ತಿಮ್ಮಗೌಡ್ರನ್ನೆಲ್ಲ ಕರ್ಕೊಂಡ್ರೆ ಒಳ್ಳೆ ಬಾಜಾರಾಗಿ ಅಡುಗೆ ಮಾಡ್ಕೊಂಬಿಟ್ಟು ತಿಂದು ತೇಗ್ಬಿಡೋಣ. ಈ ವರ್ಷ ಹೊಸ ವರ್ಷ ಬಂದ್ಬಿಡುತ್ತಲ್ಲ, ಈ ವರ್ಷ ಕಳೆದೋಯ್ತು. ಮುಂದಿನ ವರ್ಷದಿಂದ ಭಾಳ ಚೆನ್ನಾಗಿ ನಮ್ಮ ಬದುಕು ಸಾಕ್ಸೋಣ ಅತ್ಲಾಗೆ. ಹಂಗಾಗಿ ಈ ತಿಂಗಳ ಕೊನೆ ದಿನ ಬುನಾದಿ ಅದಕ್ಕೆ. ಹ್ಞೂ ಕಣ್ ಕರಿಯಪ್ಪಣ್ಣ, ಹಂಗೆ ಮಾಡೋಣ ಬಿಡ್ರಿ. Rajanna ವರು ಮತ್ತು ಕರಿಯಪ್ಪಣ್ಣವರು ಒಳ್ಳೆ ಸ್ಕೆಚ್ ಹಾಕಿದ್ದಾರೆ. ನಮ್ಮ ಪರಮೇಶಣ್ಣ ಏನು ಕಮ್ಮಿನೇ, ಅವರು ಇದೇ ಸ್ಕೆಚಲ್ಲಿದ್ರು. ಅದಕ್ಕಿಂತ ಮುಂಚಿತವಾಗಿ ನೀವು ಬಂದ್ಬಿಟ್ಟಿರೋದು ಭಾಳ ಖುಷಿ ಆಯ್ತು ಅತ್ಲಾಗೆ. ಆಯ್ತು ಬಿಡ್ರಿ, ಎಲ್ಲರೂ ಸೇರ್ಕೊಂಡು ಹೊಸ ವರ್ಷ ಹಬ್ಬನ ಜೋರಾಗಿ ಆಚರಣೆ ಮಾಡೋಣ.
ఏంದು ಊರ್ದು ದೊಡ್ಡ ದೊಡ್ಡ ಯಜಮಾನ್ರದೆಲ್ಲ ಉಮೇಶ್ದು ಅಣ್ಣ ಹೋಟೆಲ್ದು ಹತ್ರ ಸೇರ್ಕೊಂಡು ಬಿಟ್ಟಿದ್ದೀರಿ. ನಮ್ಮದು ನಿಮ್ಮದು ಜೊತೆಗೆ ಮಾತಾಡಿಗೆ ಇದೆ. ನಮ್ಮದು ನಿಮ್ಮ ಜೊತೆಗೆ ಸೇರ್ಕೊಳ್ತದಕ್ಕೆ ಪ್ರಯತ್ನಗೆ ಮಾಡ್ತಾ ಇದ್ದಾರೆ. ಈ ವರ್ಷದ್ದು ಹೊಸ ವರ್ಷಗೆ ಆಚರಣೆ ಮಾಡೋದಕ್ಕೆ ನಮ್ಮದು ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದಾರೆ. ಅದು ಹಂಗಾಗಿ ನೀವೇನಾದರೂ ಹೊಸ ವರ್ಷದ್ದು ಹಬ್ಬಗೆ ಮಾಡ್ತಾಯಿದ್ರೆ ನಮ್ಮದುಗೆ ನಿಮ್ಮ ಜೊತೆ ಸೇರ್ತಾರೆ.
ರೀ ಸಾಹೇಬ್ರೆ, ಬರ್ರಿ ಅದಕ್ಕೇನಂತೆ. ಹೊಸ ವರ್ಷಕ್ಕೆ ನಿಮ್ಮನ್ನು ಬಿಟ್ಟು ನಾವು ಹಬ್ಬ ಆಚರಣೆ ಮಾಡೋಕ್ಕಾದೀತೆ? ಬರ್ರಿ, ನಮಗೆ ಬೇಕಾಗಿರೋರು ನೀವು. ನಾವೇ ನಿಮ್ಮ ಮನೆ ಹತ್ರ ಬಂದು ಹೇಳೋಣ ಅಂತಿದ್ವಿ. ಅಷ್ಟೊತ್ತಿಗೆ ನೀವು ಇಲ್ಲಿಗೆ ಬಂದಿದ್ದು ಭಾಳ ಖುಷಿನೇ ಆಯಿತು, ಕೆಲಸನೂ ಕಡಿಮೆ ಆಯಿತು. ನೋಡ್ರಿ, ಡಿಸೆಂಬರ್ ಇದೇ ತಿಂಗಳ ಕೊನೆಗೆ ಹೊಸ ವರ್ಷ ಆಚರಣೆ ಮಾಡಕತ್ತೀವಿ. ಎಲ್ಲರೂ 500 ರೂಪಾಯಿ ಹಾಕ್ಬಿಡೋಣ ಅಂತ ಮಾತು ಆಡ್ಕೊಂಡಿದ್ದೀವಿ. ನೀವು 500 ರೂಪಾಯಿ ಹಾಕ್ಬಿಡ್ರಿ. 15ನೇ ತಾರೀಕು ಅಷ್ಟೊತ್ತಿಗೆ ಕೊಟ್ಬಿಡ್ಬೇಕಪ್ಪ. ಆಮೇಲೆ ನಾವೆಲ್ಲ ಸಿದ್ಧ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನೋಡಿ, ಚಿಕನ್ನು, ಮಟನ್ನು, ಬಿರಿಯಾನಿ, ಗೀ ರೈಸು ಎಲ್ಲ ಮಾಡೋಣ ಅಂತಿದ್ದೀವಿ. ಎಣ್ಣೆ ಗಿಣ್ಣೆ ಒಡ್ಸಲ್ಲ, ಅದನ್ನು ನೀವು ಬೇಕಾದ್ರೆ ಪರ್ಸನಲ್ ಆಗಿ ತಂದ್ಕೋಬೇಕು. ಆಮೇಲೆ ಅದನ್ನು ಕೊಡಿಸುವಂತ ಗಂಟು ಬೀಳಂಗಿಲ್ಲ ನೋಡ್ರಿ ಸಾಹೇಬ್ರೆ. ಆಮೇಲೆ ನೀವು ಚಿಕನ್ ಶಾಪ್ ಇಟ್ಟಿರೋದ್ರಿಂದ ನಿಮ್ಮ ಹತ್ರನೇ ನಾವು ಚಿಕನ್ ವ್ಯಾಪಾರ ಮಾಡ್ತೀವಿ. ಮಟನ್ನ ಹೊರಗಡೆಯಿಂದ ಭದ್ರಾವತಿಯಿಂದ ತಂದು ಮಾಡೋಣ ಅಂತ ಇದ್ದೀವಿ. ಏನಂತೀರಾ?
ಅಯ್ಯೋ, ಮಟನ್ದು ನಮ್ದುಗೆ ಬೈ ಇದ್ದಾರೆ. ಅಲ್ಲಿಗೆ ಹೋದರೆ ನಮ್ದುಗೆ ಕಡಿಮೆ ರೇಟ್ಗೆ ತಗೊಂಡು ಬರ್ತಾರೆ. ಚಿಕನ್ಗೆ ಮಟನ್ಗೆ ನನಗೆ ಬಿಟ್ಬಿಡಿ. ಹಾಂ, ಕಡಿಮೆ ರೇಟ್ಗೆ ಹಾಕ್ಸ್ಕೊಂಡು ನಾನು ತಗೊಂಡ್ಗೆ ಬರ್ತೀನಿ.
ಬಿಡೋಣ ಅತ್ಲಾಗೆ ಕರಿಯಪ್ಪಣ್ಣ, ಸಾಹೇಬ್ರು ತರ್ತಾರೆ ಅಂತಂದ್ರೆ ಹಂಗಾರೆ ಇನ್ನೂ ಒಳ್ಳೇದಾಗುತ್ತೆ, ಖರ್ಚು ಸ್ವಲ್ಪ ಕಡಿಮೆ ಆಗುತ್ತೆ. ಆಯ್ತು ಸಾಹೇಬ್ರೆ, ಚಿಕನ್ ಮಟನ್ ನೀವು ವಹಿಸ್ಕೊಂಬಿಡ್ರಿ ಅತ್ಲಾಗೆ.
ಮಸಾಲೆ ಪದಾರ್ಥಗಳೆಲ್ಲ ನಾವೇ ತಂದು ಕೊಡೋಣ. ಕೆಂಚಪ್ಪನವರು ಭದ್ರಾವತಿಲಿ ಮಸಾಲೆ ಪದಾರ್ಥ ದಿನಸಿ ಅಂಗಡಿ ಜೋರು ಹಾಕೊಂಡದಾರಲ್ಲ, ಹೋಗಿ ಅಲ್ಲಿಂದನೇ ತಂದ್ರೆ ಆಯ್ತು. ನೀವು ಚಿಕನ್ ಮಟನ್ ತತ್ತಿರಲ್ಲ, ಅವತ್ತೇ ಹೋಗಿ ತಂದ್ರೆ ಆಯ್ತು. ಅತ್ಲಾಗೆ ಒಂದೆರಡು ದಿವಸ ಮುಂಚಿತವಾಗಿ ಮಸಾಲೆ ಪದಾರ್ಥ ಬರ್ಕೊಟ್ಟಿರ್ತೀವಿ. ಅವರು ಬರ್ತಾ ಬೇಕಾದ್ರೆ ಅವರು ತಂದ್ರೆ ಆಯ್ತು, ಇಲ್ಲ ನಾವೇ ತಗೊಂಬಂದ್ರು ಆಯ್ತು ಬಿಡತ್ಲಾಗೆ. ಎಲ್ಲ ಕೆಲಸ ಕಾರ್ಯಗಳು ಸಲೀಸಾಗಿ ಸುಗಮವಾಗಿ ಮುಗ್ದೋಗ್ಬಿಡುತ್ತಂಗಿದೆ. ಯಾವ್ದು ಜಾಸ್ತಿ ರಿಸ್ಕ್ ಇಲ್ಲ ಹಂಗಿದ್ರೆ. ಆಮೇಲೆ ಈ ಸೌಂಡ್ ಬಾಕ್ಸ್, ಸ್ಪೀಕರ್ ಬಾಕ್ಸ್ ಎಲ್ಲ ಒಂಚೂರು ನಾನು ಅರೇಂಜ್ ಮಾಡ್ತೀನಿ. ನಮ್ಮ ಮನೆಗೆ ಬೋಟ್ ಬ್ಲೂಟೂತ್ ಸ್ಪೀಕರ್ ಐತೆ. ಒಂದ್ಸರಿ ಹಾಕಿದ್ರೆ ಒಂದು 2 ಅವರ್ ಬರುತ್ತೆ. ಅಲ್ಲೇ ಪಿನ್ ಪಾಯಿಂಟ್ ಹಾಕೊಂಡು ಚಾರ್ಜ್ ಮಾಡ್ಕೊಂಡ್ರೆ ದಬ್ ದುಬ್ ಅಂತ ಸೌಂಡ್ ಮಾಡ್ಕೊಂಡು ಕುಣಿದಾಡ್ಬೋದು ಅತ್ಲಾಗೆ ಹೊಸ ವರ್ಷದ ಹಬ್ಬದ ದಿವಸಕ್ಕೆ.
ಮಾಡೋಣ, ಆದರೆ ಗಲಾಟೆ ಗದ್ದಲ ಜೋರಾಗಿ ಮಾಡ್ಕೊಳ್ಳೋದು ಬೇಡ. ಊರ ಮನೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತಾರೆ. ಊರ ಮನೆಯಿಂದ ಒಂಚೂರು ಹೊರಗೆ ಬಂದ್ಬಿಡೋಣ. ಹಾಂ, ಅಲ್ಲಿ ಯಾರು ಏನು ಕೇಳಲ್ಲ ನಮ್ಮನ್ನು. ಫೀಲ್ಡ್ನಾಗೆ ನಮ್ಮ ಪಾಡಿಗೆ ನಾವು ಗ್ಯಾಸು ಸಿಲಿಂಡರ್ ಎಲ್ಲ ತಂದಿಟ್ಕೊಂಡು ಮಾಡ್ಕೊಂಬಿಡೋಣ. ನಮ್ಮ ತಂಟೆಗೆ ಯಾರೂ ಬರಲ್ಲ, ನಾವು ಯಾರ ತಂಟೆಗೂ ಹೋಗೋದು ಬೇಡ.
ಅಷ್ಟೇ ಕಣಣ್ಣ, ಜೋರಾಗೆ ಮಾಡೋಣ, ಯಾರಿಗೂ ತೊಂದರೆ ಕೊಡೋದು ಬೇಡ. ನೋಡಿದ್ರೆ ಹೊಸ ವರ್ಷನ ನೀವು ಇದೇ ರೀತಿ ಗುಂಪು ಕಟ್ಕೊಂಡು ಆಚರಣೆ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀರಾ? ಹಾಗಾದ್ರೆ Happy newyear ಅಂತ ಕಾಮೆಂಟ್ ಮಾಡ್ರಿ.
ವಿಡಿಯೋ ಇಷ್ಟ ಆಯ್ತಾ? ಹಾಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ.
ಇನ್ನು ಯಾರ್ಯಾರು Malnad maga youtube Channel ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಮ್ಮದು kariyappa dubai ಗೆ Rajanna ಹೇಳಿದ್ರು ಅಂತ ಉಡಾಫೆಗೆ ಮಾಡಬೇಡಿ ನೀವು. ನಮ್ಮದುಗೆ Malnadಗೆ ಮಗ ಇದೆಯಲ್ಲ youtube Channel, ಸಬ್ಸ್ಕ್ರೈಬ್ಗೆ ಮಾಡಿರಿ, ಬೆಲ್ ಐಕಂದು ಒತ್ತಿ.